ನಾವು ಒಂದು ಎರಡು ಮೂರು ನಾಲ್ಕು ನಾಲ್ಕು ಜನ ಇದ್ದೀವಲ್ವಾ? ಲೇ, ನೀ ಮೂಗು ಹಿಡ್ಕೊಳ್ಳೋ, ನೀ ಕಿವಿ ಹಿಡ್ಕೊಳ್ಳೋ, ನೀ ಬಾಯಿ ಹಿಡ್ಕೊಳ್ಳೋ, ನಾನು ಕಣ್ಣು ಹಿಡ್ಕೊತೀನಿ.
ಹಾ.
ಗಟ್ಟಿಯಾಗಿ ಉಸಿರು ಆಡ್ದಂಗೆ ಹಿಡ್ಕೊಂಬಿಡೋಣ.
ಹಾ.
ಆವಾಗ ಜೀವ ಎಲ್ಲಿಂದ ಹೋಯ್ತೈತೆ? ಅಲ್ಲೇ ಉಳಿಯುತ್ತೆ.
ಹೌದೌದೌದೌದೌದು.
ಹಾ ಹಾ. ಅಲ್ಲ ಕಣೋ, ನೀನ್ ನೋಡ್ಕೊಂಬಂದಲ್ಲ.
ಹಾ.
ಏ ಬಾರೋ ಹೋಗೋಣ, ನೋಡ್ಕೊಂಬರೋಣ. ಏಯ್ ನಡಿಯೋ, ಹೇಳ್ದೆ ತಾನೇ.
ಏ, ನಾ ಹೋಯ್ತೀನಿ, ಸುಮ್ಮನೆ ನಿಂತ್ಕೊಳ್ಳೋ ಅಲ್ಲಿ. ಇವನೇನ ನಿಂಗಾಡ್ತಾನೆ ಇವನು? ಓ, ಏ ಏನು?
ಅಲ್ಲ
ಏ, ಇದು ಯಾರು ಬಂದ್ರು ನೋಡು.
ಗುರುಗಳು ಕಾಯಿಲೆ ಅಂತ ಮಲಗಿದ್ರು, ದಡ್ರೆ ಆಗಿರ್ಬೋದು, ಆದ್ರೆ ಪಾಪ ಅವರು ಜೀವ ಅಲ್ವೇ? ಈ ಶಿಷ್ಯಂದ್ರ ಕೈಯಲ್ಲಿ ಸಿಕ್ಕಿ ನರಳೋದನ್ನ ತಪ್ಸೋಣ ಅಂತ ಬಂದೆ. ಇದೇನಿದು, ಯಾರು ಕಾಣ್ತಾನೆ ಇಲ್ಲ?
ಆ, ಸ್ವಾಮಿ, ಸ್ವಾಮಿ, ಸ್ವಾಮಿ.
ಗುರುಗಳೇ, ಗುರುಗಳೇ, ಅಂದಾಗೆ ನಿಮ್ ಗುರುಗಳ ಆರೋಗ್ಯ ಹೇಗಿದೆ?
ಏ, ತುಂಬಾ ಸುಸ್ತಾಗಿದ್ದಾರೆ.
ಹೌದೇ? ಹಾಗಾದ್ರೆ ಈಗ ಅವ್ರು ಎಲ್ಲಿ ಮಲಗಿದ್ದಾರೆ?
ಅಕ್ಕ, ಅಲ್ಲಿ ಕಾಣ್ತಾ ಇದೆಯಲ್ಲ ಕೋಣೆ, ಅಲ್ಲಿ ಮಲಗಿದ್ದಾರೆ.
ಹಾ, ಹೌದೇ?
ಹಾ.
ಅಯ್ಯೋ, ಯಾರು ಬುದ್ಧಿವಂತರಿಗೆ ಹೇಳ್ಬೇಕಂತ ಹೇಳ್ಬೇಕಷ್ಟೇ.
ಬುದ್ಧಿವಂತರ ಗುರುಗಳ ತಾವೇ ಹೇಳಿದ್ರಲ್ಲಿ, ಮೂಗಲ್ಲೋ ಬಾಯಲ್ಲೋ ಕಣ್ಣಲ್ಲೋ ಕಿವಿಯಲ್ಲೋ ಪ್ರಾಣ ಹೋಗುತ್ತೆ ಅಂತ.
ಹ್ಮ್.
ಅದಕ್ಕೆ ನಾವು ನಾಲ್ಕು ಜನ ಇದ್ದೀವಲ್ಲ, ನಾಲ್ಕು ಜನನು ಸೇರ್ಕೊಂಡು ಒಬ್ರು ಮೂಗು, ಒಬ್ರು ಬಾಯಿ, ಒಬ್ರು ಕಣ್ಣು, ಒಬ್ರು ಕಿವಿ, ನಾಲ್ಕು ಜನ ನಾಲ್ಕು ಪಾರ್ಟ್ಸ್ ಇಟ್ಕೊಂಡ್ವಿ.
ಹ್ಮ್.
ಆಗ ಉಸಿರೋಗಕ್ಕೆ ಒದ್ದಾಡ್ತು, ತೊಳ್ತು ತೊಳ್ತು ತೊಳ್ತೈತೆ.
ಏನ್ ಕಳ್ಕೊ?
ಅಯ್ಯೋ, ಅಷ್ಟು ತಳ್ತು.
ಆ
ಆಮೇಲೆ ನಾವು ಬಿಡ್ಬೇಕಲ್ಲ, ಅದನ್ನೇ ಮ್ಯಾಲ್ ಕುತ್ಕೊಂಡ್ವಿ ನೋಡು,
ಆ
ಯಾ,
ಆಗ ಕೈ ಕಾಲು ಆಡೋದೆಲ್ಲ ನಿಂತೋಯ್ತು.
ಹೌದೇ?
ಹಾ.
ನಿಜವೇ?
ಹಾ, ಅಲ್ಲಿವರೆಗೂ ನಾವು ಬಿಡ್ಲೇ ಇಲ್ಲ ನಿಂತೋಗೋವರೆಗೂ.
ಹೌದೇ?
ಹ್ಮ್.
ಅಯ್ಯೋ, ಹಾಗಾದ್ರೆ ಈ ಗುರುಗಳು ಹೇಗಿದ್ದಾರೆ?
ಅಯ್ಯೋ, ಗುಂಡಿ ಬಿದ್ದಾಗಿಂದ ತುಂಬಾ ಸುಸ್ತಾಗ್ತಿತ್ತು.
ಸುಸ್ತಾಗಿದ್ದಾರೆ. ಅಯ್ಯೋ, ನಿಜವೇ?
ಹ್ಮ್.
ಈಗ ರಾಮ್ ರಾಮ, ಈಗ ಅವ್ರು ಎಲ್ಲಿದ್ರು?
ಹ್ಮ್.
ನಿಮ್ ಬುದ್ಧಿಗೆ ಒಂದಿಷ್ಟು ತಡಿ ಸರಿ ನೋಡೋಣ ನೋಡೋಣ.
ಏ ಏ ಏ ನೋಡ್ರೋ ಇಲ್ಲಿ, ಅವ್ರು ಏನ್ ಹೇಳ್ಬಿಟ್ಟು ಹೋದ್ರು?
ಆ.
ನಮ್ ಬುದ್ಧಿಗೆ ಎಷ್ಟು ಅಂತ.
ಹಾ. ಬೆಲೆ ಅಂತ.
ಅಂದ್ರೆ ನಮ್ ಬುದ್ಧಿಗೆ ಎಷ್ಟ್ ಬೆಲೆ ಕೊಟ್ರು ಸಾಲದು ಅಂತ ಹೇಳ್ತಾ ಇದ್ದಾರೆ.
ಹಾ. ಅಲ್ಲಲ್ಲ ಅಂತ.
ಹೌದು ಕಣೋ, ಈ ಉಪಾಯ ಅವ್ರಿಗೆ ಗೊತ್ತಿರ್ಲಿಲ್ಲ.
ಹಾ.
ಹಾ.
ಅದಕ್ಕೆ ಒಳಗೋಗಿ ನೋಡ್ಕೊಂಬಂದು ಅವರು ಉಪಾಯನ ಮಾಡ್ತಾ ಇದ್ದಾರೆ.
ಹಾ. ಅಯ್ಯೋ, ನೀವ ಅವರು ನೋಡ್ಕೊಂಡ್ ಬರ್ಲಿ, ಆಮೇಲೆ ನಮ್ ನಾಲ್ಕು ಜನನು ಬೇಷ್ ಬೇಷ್ ಅಂತ ಭುಜ ತಟ್ತಾರೆ ನೋಡು ನಮ್ ಮಾಡಿರೋ ಕೆಲ್ಸಕ್ಕೆ.
ಏ, ನೀವೆಲ್ಲ ಮನುಷ್ಯರಲ್ರಯ್ಯ?
ಆಯ್ತು, ನಾವು ಮನುಷ್ಯರಲ್ಲ, ನಾವು ಅವರ ಶಿಷ್ಯರು, ನಾವು ದೇವರ ಸಮಾನ.
ನೀವು ದೇವರಲ್ಲ, ದೆವ್ವಗಳು, ಪಿಶಾಚಿಗಳು ಅಲ್ರಯ್ಯ. ಅವರು ನರಳ್ತಾ ಮಲಗಿದ್ದಾರೆ. ಔಷಧಿ ತಂದು ಕೊಡೋದ್ ಬಿಟ್ಟು ನೀವ್ ನೋಡಿದ್ರೆ ಒಳ್ಳೆ ಪ್ರಾಣಿಗಳ ತರ ಆಡ್ತಾ ಇದ್ರಲ್ಲ, ನೀವೇ ನಿಜವಾದ ಮನುಷ್ಯ? ನಿಮ್ಗಿನ್ನ ಪ್ರಾಣಿಗಳೇ ಎಷ್ಟು ವಾಸಿ.
ರೀ ಸ್ವಾಮಿ,
ಆ,
ಅವ್ರ ಪ್ರಾಣ ಹೊರಟೋಯ್ತು.
ಇಲ್ಲ, ಸತ್ತಿದ್ದಾರೆ ಅಂತ ಹೇಳ್ದೆ. ಈ ನಿಮ್ ರಣವೈದ್ಯ ತಡಿಲಾರ್ದೆ ಪಾಪ ಅವ್ರನ್ನ ಸತ್ತೋದ್ರು ಅಂತ ಕಾಣುತ್ತೆ. ನಿಮ್ ಬಿಡಿಸ್ಕೊಳಕ್ ಆಗ್ದೇನೆ ಒದ್ದಾಡ್ತಿದ್ರು ಅಂತ ಕಾಣುತ್ತೆ. ನೀವ್ ಅದಕ್ಕೆ ಅವಕಾಶ ಕೊಡದೆ ಕಣ್ಣು ಮೂಗು ಬಾಯೆಲ್ಲ ಅದಕ್ಕೆ ನೀವೇ ನಿಮ್ ಗುರುಗಳನ್ನ ಕೈಯಾರೆ ಸಾಯಿಸಿದ್ರಲ್ಲ. ನೀವೇನ ಮನುಷ್ಯರ ಏನ್ ರಾಕ್ಷಸರ?
ರೀ ಸ್ವಾಮಿ, ಗುರುಗಳು ನಿಜವಾಗ್ಲೂ ಸತ್ತೋಗಿದಾರೆಯೇ?
ಸತ್ತಿದ್ದಾರೆ ಅಂತ ಹೇಳಿಲ್ವೇ?
ಇಲ್ಲ, ನಮ್ ಗುರುಗಳು ಯಾವತ್ತೂ ಸತ್ತಿರ್ಲಿಲ್ಲ.
ಸತ್ತಿರ್ಲಿಲ್ಲ.
ಇನ್ನು ಕಣಿ ಕೇಳಿ, ಸತ್ತಿದ್ದಾರೆ ಅಂತ ಅರ್ಥ ಆಗ್ಲಿಲ್ವೇ?
ಪೂರ್ಣ ಸತ್ತಿದ್ದಾರೆ.
ಹಾ, ನಂಗ್ ಗೊತ್ತಿಲ್ಲ.
ಜೀವ ಇರೋ ಸಾಯೋವರೆಗೂ ಜೀವವಾಗಿದ್ರು ಅಂತ ಕಾಣಿಸುತ್ತೆ.
ಹ್ಮ್, ಇಲ್ಲ, ಇನ್ನು ಕಣಿ ಕೇಳಿ, ಅಲ್ಲಿ ನಿಮ್ ಗುರುಗಳನ್ನೇ ಹೋಗಿ ಕೇಳಿ. ಅಯ್ಯ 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 ಅಯ್ಯ, ಈ ನಿಮ್ಮ ಅವಿವೇಕಕ್ಕೆ ಅಳಬೇಕು ನಗಬೇಕು ಒಂದು ಗೊತ್ತಿಲ್ಲ.
ಅದೇ.
ಅಯ್, ನಿಮ್ಗಿನ ಪ್ರಾಣಿಗಳ ಎಷ್ಟೋ ವಾಸಿ. ಬರ್ತೀನಿ.
ಏ, ಈಗ ನಾವೇನ್ ಮಾಡ್ಬೇಕು?
ಕೂತ್ಕೊಂಡು ಬಾಯಿ ಬಡ್ಕೊಳ್ಳಿ.
ಆ?
ಆಯ್, ಈ ಹಾಳು ಬಾಳು ಬಾಳೋದಕ್ಕಿಂತ ಎಲ್ಲೇನಾದ್ರೂ ಹೋಗಿ ಕೆರೆನ ಬಾವಿನ ಬಿದ್ದು ಸಾಯಿ.
ಲೋ ಲೋ ಬಂಡ್ರೋ, ಅವ್ರು ಹೇಳ್ದಾಗೆ ಕೆರೆಗೋ ಬಾವಿಗೋ ಬಿದ್ದು ಸಾಯಣ.
ನೀವೆಲ್ಲ ಹೋಗ್ರಪ್ಪ, ನಾನಂತೂ ಬರಲ್ಲ. ಅವ್ರು ಹೇಳಿದ್ರಲ್ಲ ಹೊಡ್ಕೊಂತ ನಾನು ಇಲ್ಲೇ ಕುತ್ಕೊಂಡು ಹೊಡ್ಕೊಂತೀನಿ.
ಹಾಗಿದ್ರೆ ನಾವು.
ನಾನು ಬರಲ್ಲ.